Hello guys, how are you? ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನಮ್ಮ ಒಂದು ಚಾನಲಲ್ಲಿ bussid simulator ಗೇ Indonesia game ಪ್ಲೇನಲ್ಲಿ, ಸೊ ಗೇಮಲ್ಲಿ ಟ್ರಕ್, ಸಾರಿ ಇದು jeep ಅಲ್ವಾ, ಸೊ jeep ನ ಗೇಮ್ ಪ್ಲೇನ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ jeep ಮೂಡ್ ಕೂಡ ನಾನು ಪರ್ಟಿಕ್ಯುಲರ್ ಆಗಿ ಬೇರೆ ಒಂದು ವೆಬ್ಸೈಟಿಂದ, ಸೊ ಬೇರೆ ಒಂದು ಆ್ಯಪಿಂದ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಈ ಮೂಡ್ನ. ಸೊ ನೋಡ್ತಾ ಇರ್ಬೋದು ಏನು ಸಖತ್ತಾಗಿದೆ jeep ಅಂತ ಹೇಳ್ಬಿಟ್ಟು. ಸೊ ಟೈರ್ಸು ಕೂಡ ಹೆವಿ ವೇಟ್ ಇರೋ ಥರ ಕಾಣಿಸುತ್ತೆ, ಆಮೇಲೆ ದಪ್ಪ ಕೂಡ ಇದೆ. ಸೊ ಅದ್ರ ಪಕ್ಕ ನಮ್ಮ ಡ್ರೈವರ್ ನಿಂತ್ಕೊಂಡ್ರೆ ಪೈ ಟೈರೇ ದಪ್ಪ ಕಾಣುತ್ತೆ, ನಮ್ಮ ಡ್ರೈವರು ತೆರಳು ಕಾಣ್ತಾನೆ, ಅಷ್ಟು ಚೆನ್ನಾಗಿ, ಅಷ್ಟು ದಪ್ಪ, ಅಷ್ಟು ದೊಡ್ಡ ಟೈರ್ ಟೈರ್ಸ್ ಇದ್ದಾವೆ. ಸೊ ಇದು ಮಾಡಿಫಿಕೇಶನ್ ಕೂಡ ಮಾಡ್ಬೋದು, ಕೆಲವೊಂದು ಚೇಂಜಸ್ನು ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಝೂಮ್ ಔಟ್ ಮಾಡಿದ್ರೆ ದೂರದಿಂದ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಆಮೇಲೆ ಸೆಕೆಂಡ್ ಕ್ಯಾಮ್ರಾ ವ್ಯೂ ಅಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಇದು ಇನ್ನೊಂದು ಕ್ಯಾ ಕ್ಯಾಮ್ರಾ ವ್ಯೂ, ಇದು ಅಂದರೆ ಮೂರನೇ ಎರಡನೇ ಕ್ಯಾಮ್ರಾ ವ್ಯೂ. ಸೊ ಇದು ಮೂರನೇ ಕ್ಯಾಮ್ರಾ ವ್ಯೂ. ಈ ಮೂರನೇ ಕ್ಯಾಮ್ರಾ ವ್ಯೂ ಅಲ್ಲಿ ಈ ಥರ ಕಾಣಿಸುತ್ತೆ. ಸೊ ನೋಡ್ತಾ ಇರ್ಬೋದು, ನಮ್ಮ ಡ್ರೈವರ್ ಆಲ್ರೆಡಿ ಹತ್ತು ಕುತ್ಕೊಂಬಿಟ್ಟಾನೆ. ಸೊ ಮೇಲ್ಗಡೆ ನಿಮಗೆ ಒನ್ ಟೂ ಅಂತ ಬಟನ್ ಇದೆ, ನೀವು ಟೂ ಬಟನ್ನ ಕ್ಲಿಕ್ ಮಾಡಿದ್ರೆ ಈ ಥರ ಮೇಲೆ ಏನಿದೆ ಟಾಪ್ ಲೆಸ್ ಕಾಣಿಸುತ್ತೆ. ಸೊ ಇದು ಕೂಡ ಬೆಂಕಿ ಆಗಿದೆ, ಡಿಸೈನು ಅಷ್ಟೇ ರೆಡ್ಡು ಬ್ಲ್ಯಾಕ್ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ. ಒನ್ ನಂಬರ್ ಹೊತ್ತಂದ್ರೆ ಮುಂದೆ ಇರೋಂಥ ಟಾಪು ಮತ್ತು ಹಿಂದೆ ಬ್ಯಾಕ್ ಟೈರ್ ಏನಿದೆ ಅಲ್ಲಿ ಆ ಪ್ಲೇಸ್ ಕೂಡ ಓಪನ್ ಆಗುತ್ತೆ, ಡೋರ್ ಓಪನ್ ಆಗುತ್ತೆ. ಫ್ರಂಟ್ ಇಂಜಿನ್ದೇನಿದೆ ಅಲ್ಲ ಅಲ್ಲಿ ಕೂಡ ಓಪನ್ ಆಗುತ್ತೆ. ಆಮೇಲೆ ನೋಡ್ಬೋದು ಹೆಡ್ಲೈಟ್ ಯಾವ ಥರ ಹೊಡ್ಕೊಳ್ತಾ ಇದೆ ಅಂತೇಳಿ. ಸೊ ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ಇದು ಆನ್ ಮೋಡಲ್ಲಿದೆ. ನಮ್ಮ ಡ್ರೈವರ್ ಇವಾಗ ಒಂದು ಸ್ವಲ್ಪ ಹೊಸ jeep ಆಗಿರೋದ್ರಿಂದ ಸೆಲ್ಫಿ ತಕೊಳಕ್ಕೆ ಓದಾಡ್ತಾನೆ ನಮ್ಮ ಡ್ರೈವರ್ ಯಾವಾಗಲೂ ಹಿಂಗೆ. ಇವಾಗ ಸೊ ಅನದರ್ ಕ್ಯಾಮ್ರಾ ವ್ಯೂ ಅಂದರೆ ಆಪೋಸಿಟ್ ಕ್ಯಾಮ್ರಾ ವ್ಯೂವಿಂದ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಗಾಡಿ ಸ್ಕಿನ್ ಟೆಕ್ಸ್ಚರ್ ಹೆಂಗಿದೆ, ಕಲರು ಮತ್ತು ಟೈರ್ ಸೈಜ್ ನೋಡ್ತಾ ಇರ್ಬೋದು. ಟೈರ್ ಪ್ಯಾಟ್ರನ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಎಷ್ಟು ದಪ್ಪ ಇದೆ. ಒಂಥರ ಮುಂದೆಯಿಂದ ನೋಡೋಕ್ಕೆ ಈ ಬುಲ್ ಥರ ಕಾಣಿಸುತ್ತೆ, ಬುಲ್ ಕೋಣ ಕೋಣ ಥರ ಕಾಣಿಸುತ್ತೆ. ಕಣ್ಣು ಮತ್ತು ಮುಂದ್ಗಡೆ ಏನಿದೆ ಅಲ್ಲ ಹೆಡ್ಲೈಟ್ ಅದೆಲ್ಲ ನೋಡೋದು ಒಂಥರ ಕಣ್ಣು ಥರ ಕಾಣುತ್ತೆ.
ನೋಡ್ತಾ ಇರ್ಬೋದು, ಸೈಡಿಂದ ಈ ಥರ ಕಾಣಿಸುತ್ತೆ. ಸೊ ಇದು ಬ್ಯಾಕ್ ಟೈರು, ಒಂದು ಟೈರ್ ಎಕ್ಸ್ಟ್ರಾ ಕೊಟ್ಟಾರೆ. ಯಾಕಂದರೆ ನಮ್ಮ ಡ್ರೈವರು ಸುಮ್ಮನೆ ಇರಲ್ಲ, ಎಲ್ಲಿ ಬೇಕೋ ಅಲ್ಲಿ ಗುದ್ದೋದು, ಹೆಂಗೆ ಬೇಕೋ ಹಂಗೆ ಓಡಿಸೋದು, ರಾಂಗ್ ಡ್ರೈವ್ ಮಾಡೋದು, ಯಾರಿಗೆ ಬೇಕೋ ಅವ್ರಿಗೆ ಗುತ್ತಾ ಇರ್ತಾನೆ. ಅದಕ್ಕೆ ಒಂದು ಎಕ್ಸ್ಟ್ರಾ ಟೈರ್ ತಗೊಳಪ್ಪ ನೀನು ಹಿಡ್ಕೊಂಬಿಡು, ಸೇಫ್ಟಿಗೆ ಪಂಚರ್ ಆದರೆ ಹಿಡ್ದಕ್ಕ ಅಂತ ಕೊಟ್ಟಿದ್ದಾರೆ. ಅವ್ನು ಯಾಕೆ ಹಿಂಗೆ ಓಡಾಡ್ತಾ ಇದ್ದಾನೋ ಗೊತ್ತಾಗ್ತಾ ಇಲ್ಲ. ಓಡೋಗ್ತಾನೆ, ಓಡ್ ಬರ್ತಾನೆ, ಓಡೋಗ್ತಾನೆ, ಓಡ್ ಬರ್ತಾನೆ. ಅವನಿಗೆ ಹೊಸ ವೆಹಿಕಲ್ ತಂದುಬಿಟ್ರೆ ಒಂಥರ ಖುಷಿ ಅವನಿಗೆ. ಯಾವಾಗ ಹತ್ತಿ ಡ್ರೈವ್ ಮಾಡೋಣ ಮಾಡ್ತೀನೋ ಅನ್ನೋ ಖುಷಿ. ಅವನದೇ car ಆದರೂ ಅಷ್ಟು ಖುಷಿ ಅವನಿಗೆ, ಎಕ್ಸೈಟ್ಮೆಂಟಲ್ಲಿ ಇರ್ತಾನೆ ಯಾವಾಗ ನೋಡು. ನೋಡ್ತಾ ಇರ್ಬೋದು ಫ್ರಂಟಲ್ಲಿ ಯಾವ ಥರ ಕಾಣಿಸುತ್ತೆ ಅಂತೇಳಿ. ಸೊ ಝೂಮ್ ಇನ್ನು ಝೂಮ್ ಔಟು ಎಲ್ಲ ಮಾಡಿಸ್ತಾನೆ ನಮ್ಮ ಡ್ರೈವರ್. ಹೊಸ car ಬಂತು ಅಂದ್ರೆ ಒಟ್ಟಿನಲ್ಲಿ ಅವನಿಗೆ ಖುಷಿ ಆಗೋವರೆಗೂ, ಸಮಾಧಾನ ಆಗೋವರೆಗೂ ಝೂಮ್ ಔಟು ಝೂಮ್ ಇನ್ನು ಮಾಡಿ ಫೋಟೋ ಶೂಟ್ ಮಾಡಿ ಅಂತ ಇರ್ತಾನೆ ಫೋಟೋಸ್. ಡ್ರೈವರ್ ಅಣ್ಣ, ಗೇಮ್ ಸ್ಟಾರ್ಟ್ ಮಾಡು ಗುರು, ಇನ್ನು ಎಷ್ಟೊತ್ತು ಫೋಟೋ ಶೂಟು ಇನ್ನೂ ಆಗಿಲ್ವ ನಿಂದು? ದೇವ್ರು ಬಂದಿರೋ ಥರ ತೂ ಹೊಡಿತಾ ಇದೀಯಾ, ಬೇಗ ಸ್ಟಾರ್ಟ್ ಮಾಡು ಗುರುವೇ ಗೇಮ್ ಪ್ಲೇನ. ಸಬ್ಸ್ಕ್ರೈಬರ್ಸ್ ಎಲ್ಲ ವೇಟ್ ಮಾಡ್ತಿದ್ದಾರೆ. ಅಜ್ಜಿ ಕೈ ಕಟ್ಕೊಂಡು ಬರೋ ಪೋಸ್ ಕೊಡ್ತಾ ಇದೀಯಾ. ಅಪ್ಪರ್ ಶೂಟು ವಾ, ಆದರೆ ಡ್ರೆಸ್ ಮಾತ್ರ ಚೇಂಜ್ ಇಲ್ಲ. ಓಹ್, ನಮ್ಮ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಡ್ರೈವರು ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡಿದ್ದಾನ ಅಂತೂ ಇಂತೂ. car ಕೂಡ ಸ್ಟಾರ್ಟ್ ಮಾಡ್ದ. ಅವು ಯಾಕೆ ಗುರು ಡೋರ್ ಓಪನ್ ಮಾಡಿ ಹೊಡಿತಾ ಇದೀಯಾ, ಹೆಡ್ಲೈಟ್ ಬೇರೆ ಆನ್ ಮಾಡಿದೀಯಾ? ಏನು ಕಣ್ಣು ಐವಾಯ್ತಾ ಹೆಂಗೆ ನಿನ್ಗೆ ಈ ವಯಸ್ಸಿಗೆ? ನೋಡಿದ್ರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಏಜ್ ಇರ್ಬೋದು, ಇಪ್ಪತ್ತೈದು ಇರ್ಬೋದು. ಈ ವಯಸ್ಸಿಗೆ ಕಣ್ಣು ಐವಾ? ಏನ್ರೋ ಪುಟಾಣಿಗಳ ಸ್ಕೂಲಿಗೆ ಹೋಗಲ್ವಾ? ಯಾವಾಗ ನೋಡಿದ್ರು ಇಲ್ಲೇ ನಿಂತ್ಕೊಂಡು ಗೋ ಕೊರೋನಾ ಗೋ ಕೊರೋನಾ ಅಂತ ಕೂಗ್ತಾ ಇರ್ತೀರ. ಹೌದು, ನೀವು ಅಪ್ಪ ಅಮ್ಮ ಮನೇಲಿ ಕೇಳಲ್ವಾ ಹೆಂಗೆ? ಎನಿವೆ, ನಮ್ಮ ಡ್ರೈವರ್ ಅಣ್ಣ ಬಂದರು ಮುಂದ್ಗಡೆ. ಆಲ್ರೆಡಿ ಎರಡು ವೆಹಿಕಲ್ಗೆ ಇವರೊಬ್ಬರೇ ಗುತ್ತಾ ಇದ್ದಾರೆ, ಹಿಂದೂ ಕೂಡ ಗುದ್ದಿದ್ರು. ನಮ್ಮ ಡ್ರೈವರು ಯಾವುದಕ್ಕೂ ಎದ್ರಲ್ಲ, ಡೇರ್ ಆ್ಯಂಡ್ ಡ್ಯಾಶಿಂಗ್ ಅಂತಾರಲ್ಲ ಆ ಥರ. ಜಿ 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 ಏನು ಸ್ಪೀಡ್ ಹೋಗುತ್ತೆ ಗುರು ವೆಹಿಕಲ್ಲು, ನೋಡಿ ಯಾವ ಥರ ಇದೆ. ಪ್ಲೇಸು ಅಷ್ಟೆ, ವಾವ್, ಏನು ಪ್ಲೇಸ್ ಗುರು ಇದು. ಎಷ್ಟು ಸ್ಪೀಡಾಗಿ ಹೋಗ್ತಾನೆ ಅಂದರೆ ಗುತ್ತಾನೆ ಅಂತ ಅರ್ಥ. ಕನ್ಫರ್ಮ್ ಆಗಿ ಕನ್ಫರ್ಮ್ ಮಾಡ್ಕೊಳಕ್ಕೆ ಒಂದ್ಸಲ ಗುದ್ದೇ ಬಿಟ್ಟ ನಮ್ಮ ಡ್ರೈವರ್.
ಇನ್ನು ಯಾವಾಗಪ್ಪ ನೀನು ಎಲ್ಲೂ ಆಕ್ಸಿಡೆಂಟ್ ಆಗದಿದ್ದಂಗೆ ಗಾಡಿ ಹೊಡಿಯೋದು? ಡ್ರೈವಿಂಗ್ ಯಾವಾಗ ಪರ್ಫೆಕ್ಟ್ ಆಗೋದು ನೀನು? ಇಷ್ಟೊಂದು ಗುತ್ತಾ ಇದ್ರೆ ಹೆಂಗೆ ಕತೆ? ಮಳೆ ಬೇರೆ ಬಂದ್ಬಿಟ್ಟಿದೆ. ಅಜ್ಜಿ ಎರಡನೇ ಕ್ಯಾಮ್ರಾ ವ್ಯೂವಿಂದ ನೋಡ್ತಾ ಇದ್ದೀರಾ, ನೋಡ್ತಾ ಇರ್ಬೋದು ಹಿಂದ್ ಸೈಡ್ ಯಾವ ಥರ ಇದಾಗುತ್ತೆ ಅಂತೇಳಿ. ವೈಪರ್ ಬೇರೆ ಆನ್ ಮಾಡ್ದ, ಮಳೆ ಬರ್ತಾ ಇದೆ ಪಾಪ. ಮಳೆ ಬೇರೆ ಜೋರಾಗ್ತಾ ಇದೆ, ಸ್ವಲ್ಪ ನಿಧಾನಕ್ಕೆ ಹೋಗೇ ಬಿಡು, ಯಾರಿಗಾದ್ರೂ ಆಕ್ಸಿಡೆಂಟ್ ಮಾಡಿಬಿಡ್ತೀಯಾ? ಆಗ ಹೇಳಿಲ್ವಾ ನೋಡಿ, ಸಡನ್ನ ಕ್ರಾಸ್ ತೊಗೊಂಡೆ, ಸ್ಟೇರಿಂಗ್ ತಿರುಗಿಸ್ಬಿಟ್ಟೆ. ಸೊ ಇದೇ ರೀತಿ ಮಾಡ್ತಾ ಇರ್ತೀಯಾ, ಸ್ವಲ್ಪ ಸ್ಲೋ ಆಗಿ ಹೋಗಿ ಬಿಡು. ವೆಹಿಕಲ್ಲು ಒಳ್ಳೆ ವೆಹಿಕಲ್ ಸಿಕ್ಕಿದೆ, ರೋಡು ಚೆನ್ನಾಗಿದೆ ಅಂತೇಳಿ ಫುಲ್ ಜೋಶ್ ಮೂಡಲ್ಲಿ ಸ್ಪೀಡಾಗಿ ಹೋಗ್ಬೇಡ, ಮತ್ತೆ ಯಾರಿಗಾದ್ರೂ ಆಕ್ಸಿಡೆಂಟ್ ಮಾಡಿ ಬಿಡ್ತೀಯ. ಯಾವತ್ತು ವೆಹಿಕಲ್ನ ಸಿಗ್ನಲಲ್ಲಿ ನಿಲ್ಲಿಸ್ತಾ ಇರೋನು ಇವತ್ತು ನಿಲ್ಲಿಸಿದೀಯಾ ಅಂದರೆ ಪಕ್ಕ ಇವತ್ತು ಯಾರಿಗೋ ಏನೋ ಕಾದಿದೆ ಗಂಡಾಂತರ ಅಂತ ಅರ್ಥ. ನೀನು ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ನನಗಿನ್ನೂ ಡೌಟ್ ಜಾಸ್ತಿನೇ ಆಗ್ತಾ ಇದೆ ಗುರು. ಡ್ರೈವರಣ್ಣ ಸ್ವಲ್ಪ ನಿಧಾನಕ್ಕೆ ಹೋಗಪ್ಪ ಗುರು, ಏನು ಸ್ಪೀಡ್ ಹೋಗ್ತೀಯ ಮಗ? ಅಲ್ಲ, ಒಂದು ಕನ್ಫರ್ಮ್ ಮಾಡೋ ಡ್ರೈವರಣ್ಣ, ನಿಮ್ಮ ಅಜ್ಜಿ ಏನಾದರೂ ಎಮರ್ಜೆನ್ಸಿ ವಾರ್ಡ್ ವಾರ್ಡಲ್ಲಿ ಏನಾದರೂ ಅಡ್ಮಿಟ್ ಆಗಿದ್ದಾರಾ? ಛೇ, ನೋಡಿ ಹೇಳಿಲ್ವಾ, ಹೊಸ ವೆಹಿಕಲ್ಲು jeep ಹೋಗಿ ಟ್ರಕ್ ಅವನಿಗೆ ಗುದ್ದಿದೆ. ಯಾಕೆ ಗುರು ಹಿಂಗೆ ಮಾಡ್ತೀಯಾ? ಸುಮ್ಮನೆ ನಾರ್ಮಲ್ ಸ್ಪೀಡಲ್ಲಿ ಹೋದರೆ ಆಗಲ್ವಾ? ಛೇ, ಏನು ಗುರು, ಏನಾದರೂ ಜೀಪಿನ ಮೇಲೆ ನಾಗರಾವಿನ ಆತ್ಮ ಏನಾದರೂ ಬಂದಿದ್ದಾನ? ಅಥವಾ ನಿನ್ನ ಮೈ ಮೇಲೆ ಏನಾದರೂ ನಾಗರಾವಿನ ಆತ್ಮ ಏನಾದರೂ ಬಂದಿದ್ದಾನ? ಇಲ್ಲ ನಾಗರಾವಿಂದ ಯಾವುದಾದ್ರೂ ಮೂವಿ ನೋಡಿದ್ಯಾ ರೀಸೆಂಟಾಗಿ? ಈ ಥರ ಎಲ್ಲ ಯಾವ ಥರ ಎಲ್ಲ ಓಡಿಸ್ತೀಯಾ ವೆಹಿಕಲ್ನ? ಛೇ ಛೇ, ಮತ್ತೆ ಸ್ಟಾರ್ಟ್ ಮಾಡ್ದ ಓವರ್ ಸ್ಪೀಡ್ ಹೋಗೋಕ್ಕೆ, ಮತ್ತೆ ಗಾಡಿ ಬೇರೆ ಓವರ್ ವೈಡ್ ಮಾಡೋಕೆ ನೋಡ್ತೀಯ. ಬೆಂಕಿ ರೋಡ್ ಗ್ರಿಪ್ ಇದೆ ಗುರು, ಟೈರ್ಗೂ ಅದಕ್ಕೂ ಏನು ಚೆನ್ನಾಗಿ ಗ್ರಿಪ್ ಹಿಡಿಯುತ್ತೆ. ಬ್ರೇಕ್ ಹಿಡಿದ್ರೆ ಸಡನ್ನಾಗಿ ಗಾಡಿ ನಿಲ್ಲುತ್ತೆ. ಜಿ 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 ನೀನು ನೂರ ನಲವತ್ತೊಂದರಲ್ಲಿ ಹೋಗ್ತಾ ಇದೆಯಲ್ಲಪ್ಪ ಡ್ರೈವರ್ ಅಣ್ಣ. ಗುರು, ನೀನು ಗುದ್ದೆ ಸ್ಪೀಡಿಗೆ ನಿನಗಿಂತ ಮುಂದೆ ಅವನು ಟ್ರಕ್ಕೋನೇ ಹೋದ. ಸದ್ಯ ಯಾವುದೋ ಆಕ್ಸಿಡೆಂಟ್ ಆಗಿಲ್ಲ.
ವೀವರ್ಸ್, ಇದು ನನ್ನ ಫೇವ್ರೆಟ್ ಮ್ಯಾಪ್ ಆಗಿರುತ್ತೆ. ಈ ಮ್ಯಾಪಲ್ಲಿ ತುಂಬ ಸರಿ ನಾನು ಗೇಮ್ ಪ್ಲೇ ಮಾಡಿದ್ದೀನಿ, ತುಂಬ ಸಖತ್ತಾಗಿ ಬರುತ್ತೆ. G G G G G ambulance ನನಗಾದ್ರು ಗುದ್ದಬಾರ್ದಾಗಿತ್ತು. Already ಆಂಬುಲೆನ್ಸಲ್ಲೇ ಯಾವನೋ ಗುದ್ದಿಸ್ಕೊಂಡು ಆಕ್ಸಿಡೆಂಟ್ ಆಗಿ ಆಂಬುಲೆನ್ಸಲ್ಲಿ ಅಡ್ಮಿಟ್ ಆಗಿ ಹೋಗ್ತಾ ಇರ್ತಾನೆ ಹಾಸ್ಪಿಟ್ಲಿಗೆ. ಅಲ್ಲ ಗುರು, ನೀನು ಹೋಗಿ ಅವನಿಗೆ ಗುದ್ಬಿಟ್ಟು ನೀನು ಗುದ್ಕೊಂಡು ಇಲ್ಲೆಲ್ಲೋ ಸ್ಟಾಪಾಗಿ ನಿಂತಿದೀಯ. ಏನು ಗುರು ನಿನ್ನ ಕತೆ? ನಿನ್ನೆ ಓವರ್ ರೈಡ ಮಾಡಿದ್ರು ಅಲ್ಲಿ ಆಂಬುಲೆನ್ಸ್ ಅವರು. ಛೇ, ನಮ್ಮ ಡ್ರೈವರ್ಗೆ ಲಾಂಗ್ ಡ್ರೈವ್ ಹೋಗೋದು ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ jeep ಥರ ವೆಹಿಕಲ್ ಸಿಕ್ಬಿಟ್ರಂತೂ ಅವ್ನು ಹಿಡಿಯೋಕೆ ಆಗಲ್ಲ, ಅಷ್ಟು ಸ್ಪೀಡಲ್ಲಿ ಹೋಗ್ತಾನೆ, ಸುಮ್ಮನೆ ಹೋಗ್ತಾ ಇರ್ತಾನೆ. ಜರ್ನಿನ ಇಷ್ಟಪಡೋ ವ್ಯಕ್ತಿ ಅಂದರೆ ಇವನೇ ಇರಬೇಕು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಲಾಂಗ್ ಡ್ರೈವ್ ಅಂದರೂ ಭಾಳ ಖುಷಿ ಪಡ್ತಾನೆ. ಜೊತೆಗೆ ಹುಡುಗಿ ಮಾತ್ರ ಇರಲ್ಲ. ಎವರ್ ಗ್ರೀನ್ ಬ್ಯಾಚುಲರ್ ಥರ, ಇವನು ಒಂಥರ ಸಲ್ಮಾನ್ ಖಾನ್ ಥರ. ಜಿ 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 ಯಾವಾಗಲೇ ಗುದ್ದಿದ ಅಂತ ಹೇಳ್ಬಿಟ್ಟು ಆಂಬುಲೆನ್ಸ್ ಅವನು ಈಗ ಅವನಿಗೆ ಮತ್ತೆ ಬುದ್ಧಿ ರಿವೆಂಜ್ ತಗೊಂಡ. ಏನು ಗುರು ನೀನು ರಿವೆಂಜ್ ಅಂತ ಹೋದ್ರೆ ಜೀವನ ಆಗುತ್ತಾ? ಛೇ ನೋಡು, ನೀನು ಅವನಿಗೆ ಗುದ್ದಿದೆ, ದೇವ್ರು ನಿನಗೆ ಲೈಟಿಂಗ್ ಕಂಬ ಬುದ್ಧ ಥರ ಆಶೀರ್ವಾದ ಮಾಡ್ದ. ಆ್ಯಕ್ಚುಲಿ ನೀನು ಸ್ಟಾರ್ಟಿಂಗಲ್ಲಿ jeep ನ ಇಳಿದು ತೋರಿಸುವಾಗ ವೆಹಿಕಲ್ ಎಷ್ಟು ಚೆನ್ನಾಗಿತ್ತು. ನೀನು ಒಂದ್ಸಲ ಲಾಂಗ್ ಡ್ರೈವ್ ಕಂಪ್ಲೀಟ್ ಆದಮೇಲೆ jeep ನೋಡಿದ್ರೆ ದೇವರ ಹಣವೂ ಅದೇ ರೀತಿ ಇರಲ್ಲ, ಎಲ್ಲ ಪಾರ್ಟು ಡ್ಯಾಮೇಜ್ ಆಗಿ ಹೋಗಿರುತ್ತೆ. ನೀನೇನು ಗುರು ಈ ಥರ ಗುತ್ತಾ ಇದ್ರೆ ವೆಹಿಕಲ್ ಹೆಂಗೆ? ನಿಜ ರಿಯಲ್ ಲೈಫಲ್ಲಿ ಏನಾದರೂ ಇದೇ ಥರ ಗುತ್ತಾ ಹೋದರೆ ದುಡ್ದಿರೋ ದುಡ್ಡೆಲ್ಲ ಬರೀ ವೆಹಿಕಲ್ಗೆ ಎಕ್ಸ್ಪೆನ್ಸಸ್ಸು, ಖರ್ಚಿಗೆ, ಡ್ಯಾಮೇಜಸ್ಗೆ ಇಡಬೇಕಾಗತ್ತೆ. ಆ ಏನು ಪ್ಲೇಸ್ ಗುರು ಇದು? ಈ ಪ್ಲೇಸಲ್ಲೂ ಹಿಂಗೆ ನಾಗರಾವ್ ಥರ ಹೋಗ್ತೀಯ ಅಂದರೆ ಪಕ್ಕ ನೀನು ಎಲ್ಲಿ ಬೋರ್ಡೇ ಗುರು. ವಾವ್, ಕೆಳಗಡೆ ಬೀಚು, ಮೇಲ್ಗಡೆ ರೋಡು, ಸೇತುವೆ ಬೇರೆ ಇದೆ. ಸ್ವಲ್ಪ ನಿಧಾನಕ್ಕೆ ಹೋಗ್ಗುರು, ಎಲ್ಲಾದರೂ ಗುದ್ದಿದ್ದೀಯಾ? ಅಯ್ಯೋ ಛೇ, ಅವ್ರು ಹೇಳಿಲ್ವಾ ಏನು ಕ್ರೇಜ್ ಗುರು ನಿನಗೆ? ಆ್ಯಕ್ಚುಲಿ ಟ್ರಕ್ ರ್ಯಾಂಪ್ ಮೇಲೆ ಹತ್ತಿಸಿ ಇಲ್ಲಿ ಗುದ್ದಿ ಇಲ್ಲಿ ನಿಂದಿಸಿ.
ಗಾಡಿ ಸ್ಟ್ರಕ್ ಆಯಿತಾ, ಮುಗೀತು ಕತೆ. ಇನ್ನೇನಾಗುತ್ತೆ ನೀನು ಈ ಥರ ಗುದ್ದಿದ್ರು ನೋಡು. ಆಂಬುಲೆನ್ಸ್ ಬಂದು ನಿನಗೆ ಎಲ್ತಿಗೆ ಬಂದ, ಅವನಿಗೂ ಗುದ್ದಿ ಮತ್ತೂ ದಬಾಕಂಡೆ. ಛೇ, ಒಟ್ನಲ್ಲಿ ನೀನು ದಬಾಕಂತಾನೇ ಇರು ಜೀವನದಲ್ಲಿ. ಈ ಹೈವೇ ಸೇತುವೆನಲ್ಲಿ ಈ ಥರ ಪಾರ್ಕ್ ಮಾಡಿರೋ ಮೊಟ್ಟ ಮೊದಲ ವ್ಯಕ್ತಿ ನೀನೇ ಇರಬೇಕು ನನಗನ್ಸುತ್ತೆ. ಅರೆ, ಕೆಳಗಡೆ ಇರೋ ಎರಡು ವೀಲಲ್ಲಿ ಯಾರು ತಗೊಂಡೋದ್ರು ನೋಡಿ. ನಿನ್ನ ವೆಹಿಕಲ್ ಬುದ್ಧಂಗಿರಲಿ, ಎರಡು ವೀಲ್ ಬಿಚ್ಕೊಂಡು ಹೋಗಾರ ಕೆಳಗಿಂದು. ಇದ್ರದ್ದೆಲ್ಲ ಯಾರು ನೋಡ್ಕೊಂತಾರೆ ಖರ್ಚು? ಹೋಗ್ಲಿ, ಅಲ್ಲೇ ಕುತ್ಕೊಂಡು ಏನು ಮಾಡ್ತೀಯ? ವೆಹಿಕಲ್ಲು ರೊಟೇಷನ್ ಆಗ್ತಾಯಿಲ್ಲ, ಮೂವ್ ಆಗ್ತಾಯಿಲ್ಲ, ಹೋಗಿ ಬಾ. ಬರೋಕ್ಕಾಗಲ್ಲ ಅಂದರೆ ನಿನ್ನ ಹಣೆ ಬರ, ಅಲ್ಲೇ ಸಾಯ್, ನಾನು ಹೋಗ್ತೀನಿ. ಟ್ರಾಫಿಕ್ ಬೇರೆ ಜಾಮ್ ಆಗ್ತಾಯಿದೆ. ಆ ಡ್ರೈವಿಂಗ್ ಸೀಟ್ ಬಿಟ್ಟಿಳಿ ಗುರು, ಇಳಿದು ಎಲ್ಲಾದರೂ ಎಸ್ಕೇಪ್ ಆಗು ಸುಮ್ಮನೆ. ಅಲ್ಲೇ ಇದ್ದೇನು ಮಾಡ್ತೀಯ ನೋಡು. ಸ್ಟೇರಿಂಗ್ ತಿರುಗಿಸ್ತಾ ಇದೆಯಾ, ವೀಲ್ ರೊಟೇಷನ್ ಆಗ್ತಾಯಿದೆ ನೋಡಿ. ಈ ಕಡೆ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇದೆ. ಪಕ್ಕ ನಿನಗೆ ಪೊಲೀಸರು ಕೈಯಲ್ಲಿ ಸಿಕ್ಕರೆ ರುಬ್ಬೋದು ಗ್ಯಾರಂಟಿ. ಖಾರದ ಪುಡಿ ಹಚ್ಚಿ ಕೋಲು ಇಡ್ತಾರೆ, ನೋಡ್ತಾ ಇರು. ಬರ್ತೀಯಾ ಇಲ್ವೋ ಇವಾಗ ಅಷ್ಟು car ಬಿಟ್ಟು? ಸೊ ಗೈಸ್, ವಿಡಿಯೋ ಮುಗಿತಾ ಬಂತು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Okay friends, bye.